ಆಹಾ ಹ್ಮ್ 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 ಆಹಾ ಆಹಾ ದೇವಾನಂದ್, ತೂಗುದೀಪ ಆರು ಮೂರು ಒಂಬತ್ತು, ಅದೃಷ್ಟವೋ ಅದೃಷ್ಟ.
ಹಾಗಂದ್ರೆ <laughs> ಅರ್ಥ ಆಗ್ಲಿಲ್ಲ.
ತೂಗು ದೀಪದ ಹಾಗೆ ತೂಗುತ್ತಾ ಇದ್ದ ನನ್ನ ಮನಸ್ಸು ಈಗ ಒಂದು ಸ್ಥಿಮಿತಕ್ಕೆ ಬಂತು. ದೇವಾನಂದ್, ನಿಮ್ಮ ಅಕ್ಕನಿಗೆ ಆರು ಲಕ್ಷ, ನಿನಗೆ ಮೂರು ಲಕ್ಷ, ಆ ಬೊಂಬೆಗೆ ಒಂಬತ್ತು ಲಕ್ಷ. ಆ ಬೊಂಬೆಯನ್ನು ಕೊಂಡುಕೊಳ್ಳುವುದೇ ನಮ್ಮ ಲಕ್ಷ್ಯ. ನೋಡಿದೆಯಾ, ನಿಮಗೆ ಅದೃಷ್ಟವೂ ಅದೃಷ್ಟ.
ಇದು ಮಾರ್ಕೆಟ್ ಅಲ್ಲ ಮಾರೋದಕ್ಕೆ, ಇಲ್ಲಿರೋ ವಸ್ತುಗಳೆಲ್ಲ ಕೇವಲ ನೋಡೋದಕ್ಕಷ್ಟೇ.
ನಾವು ಅಪ್ಸರೆಯನ್ನು ನೋಡಿದ್ದು ಆಯ್ತು.